ಹೊರಗಡೆ ನೋಡ್ತಾ ಇರ್ಬೋದು, ಇದು ನನಗೆ ತುಂಬ ಇಷ್ಟ ಆಯಿತು ಹಸು ಕರು. ಯಾವುದು ಮಂತೆ ಓ ಇಲ್ಲಿಗೆ ಏಕೆ? ಅಕ್ಕ ಹಾಲು ಕರೀತಾ ಇದ್ದಾಳೆ. ಹಸುಗಳು ಹೊಲ್ತ ಹತ್ರ. ಹಾಯ್ ನಮಸ್ತೆ, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ನೋಡ್ತಾ ಇದ್ದೀರಾ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಇದೇನಪ್ಪ ಬರೀ ರೋಡೇ ತೋರಿಸ್ತಿದ್ದಾಳೆಲ್ಲ ಅಂತ ಅನ್ಕೋಬೇಡಿ. ಹೊರಗಡೆ ಹೋಗ್ತಾ ಇದ್ದೆ. ಎಲ್ಲಿಗೆ ಅಂತ ಹೇಳಿದ್ರೆ ಅಕ್ಕನ ಮನೆಗೆ ಹೋಗ್ತಾ ಇದ್ದೆ. ಅಕ್ಕನ ಮನೆಯಲ್ಲಿ ಸ್ವಲ್ಪ ಮನೆಯೆಲ್ಲ ಕೆಲಸ ಎಲ್ಲ ಹೇಗೆ ಬಂದಿದೆ ನೋಡ್ಕೊಂಡು ಬರೋಣ ಅಂತ ದೊಡ್ಡಕ್ಕನ ಮನೆಗೆ ಹೋಗ್ತಿದ್ದು. ಹಬ್ಬದಲ್ಲಿ ಹೋಗಿದ್ವಿ, ಆದರೆ ಸಂಜೆ ಎಲ್ಲ ಹೋಗಿದ್ದು, ರಾತ್ರಿ. ಹಾಗಾಗಿ ಮನೆಯೂ ಕೂಡ ನೋಡಲಿಲ್ಲ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದುಬಿಟ್ವಿ. ಹಾಗಾಗಿ ಕೆಲಸ ಎಲ್ಲ ಹೇಗೆ ನಡೀತಿದೆ, ಎಷ್ಟಕ್ಕೆ ಬಂದಿದೆ ಕೆಲಸ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ನಾನು ಅಲ್ಲೇ ಕೂಡ ಮಾತಾಡಿದ್ದೆ, ಆದರೆ ಗಾಳಿ ಬೈಕ್ ಸೌಂಡ್ಗೆ ನಾನು ವಾಯ್ಸು ಅಷ್ಟು ಕ್ಲಿಯರಾಗಿ ಕಾಣಲಿಲ್ಲ, ಅದಕ್ಕೋಸ್ಕರ ವಾಯ್ಸ್ ಅವರ್ನ ಕೊಡ್ತಾ ಇದ್ದೀನಿ. ಇನ್ನು ನವೀನ್ ಇವತ್ತು ಡ್ಯೂಟಿಗೆ ಹೋಗಿರಲಿಲ್ಲ, ಏಕೆಂದರೆ ಬೆಳಗ್ಗೆಯಿಂದನೇ ಸಿಕ್ಕಾಪಟ್ಟೆ ಮಳೆ ಇತ್ತು. ಗುರುವಾರ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಯಿತು. ಇವತ್ತು ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ತುಂಬಾ ಮಳೆ ಸ್ಟಾರ್ಟ್ ಆಗಿತ್ತು. ಬೆಳ ಬೆಳಗ್ಗೆನೇ ಮಳೆ, ಸಿಕ್ಕಾಪಟ್ಟೆ ಮಳೆ, ಒಂದು ನಿಮಿಷನೂ ಕೂಡ ನಿಲ್ಲಿಲ್ಲ. ಅಷ್ಟು ಜೋರಾಗಿ ಒಂಬತ್ತುವರೆ ಹತ್ತು ಗಂಟೆ ತನಕನೂ ವಿಪರೀತ ಮಳೆ ಬರ್ತಾನೆ ಇತ್ತು. ಹಾಗಾಗಿ ನವೀನ್ ಡ್ಯೂಟಿಗೆ ಹೋಗಲಿಲ್ಲ. ಹೋಗಿ ರೆಡಿ ಆದರೂ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಿ ಎರಡು ಸಲ ಹೋಗಿ ಎರಡು ಸಲನೂ ಕೂಡ ವಾಪಸ್ ಬಂದರು. ಸಿಕ್ಕಾಪಟ್ಟೆ ಮಳೆ. ನಾನು ರೈಲ್ವೆ ಸ್ಟೇಷನ್ಗೆ ಹೋಗೋಷ್ಟ್ರೊಳಗೆ ನೆಂದೋಗ್ಬಿಡ್ತೀನಿ, ಹಾಗಾಗಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ನವೀನ್ ಬಂದ್ಬಿಟ್ರು ವಾಪಸ್ಸು, ಹೋಗಲಿಲ್ಲ. ಹಾಗಾಗಿ ನನ್ನ ಮಗನ ಚಿಕ್ಕವನ ಅವರೇ ಸ್ಕೂಲ್ಗೆ ಡ್ರಾಪ್ ಮಾಡಿದರು. ಸ್ಕೂಲಿಂದ ಕರ್ಕೊಂಡು ಬಂದು ನಾವು ಮನೇಲೇ ಊಟ ಎಲ್ಲ ಮುಗಿಸ್ಕೊಂಡು ಸುಮಾರು ಒಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲಾಗಿತ್ತು. ಅವ್ನು ಸ್ಕೂಲಿಂದ ಕರ್ಕೊಂಡು ಬಂದು ಮನೆಗೆ ಬಿಟ್ಬಿಟ್ಟು ಹೋಗ್ತಾ ಇದ್ವಿ. ನಂಗೆ ಸ್ವಲ್ಪ ಇನ್ನೂ ಕೆಮ್ಮು ಕೂಡ ಕಮ್ಮಿನೇ ಆಗಿರಲಿಲ್ಲ ಗೈಸ್, ಕೆಮ್ತಾನೇ ಇದ್ದೆ. ಹಾಗಾಗಿ ಆ ಕೆಮ್ಮಿಗೂ ಅದಕ್ಕೂ ನನ್ನ ವಾಯ್ಸ್ ಅಷ್ಟು ಕ್ಲಿಯರಾಗಿ ಬರ್ತಿಲ್ಲ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು. ಹಾಗಾಗಿ ನಾವು ಹೊರಟ್ವಿ, ನಾ ಹೋಗಿ ಬರೋಣ ಅಂತ. ಹಂಗೂ ನವೀನ್ ಅಂದರು ಸಂಜೆ ಅಲ್ವಾ, ಈ ಸಂಜೆಲಿ ಏನು ಹೋಗೋದು ಅಂತ. ನಾನು ಸುಮ್ಮನೆ ಆದೆ. ಆಮೇಲೆ ಅವರೇ ರೆಡಿಯಾಗು ಹೋಗಿ ಬರೋಣ, ನೋಡ್ಕೊಂಡು ಬರೋಣ, ಹೇಗೆ ಬಂತೇನು ಕೆಲಸ ಇಲ್ಲ, ನಾನೇನು ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಹೋಗ್ತಾಯಿದ್ದೆ. ನಾನು ನವೀನ್ ಇಬ್ಬರು ಕೂಡ ಮಾತಾಡಿಕೊಂಡು ಹೋಗ್ತಾಯಿದ್ವಿ. ನನಗೆ ನವೀನ್ಗೆ ಹೇಳ್ತಾಯಿದ್ದೆ, ಎರಡು ಸಲ ಕೆಲ್ಸಕ್ಕೆ ಹೋಗ್ತೀನಂತ ಹೇಳಿ ಮತ್ತೆ ವಾಪಸ್ ಬಂದ್ರಲ್ಲ, ಮಳೆ ನೋಡಿ ಯಾವ ಥರ ಮಾಡ್ತು ಅಂತ. ಏನು ಮಾಡೋಕ್ಕಾಗಲ್ಲ, ಮಳೆ ಅಲ್ವಾ, ನಾವು ಯಾರಿಗೆ ಹೆದರಿ ಹೋದರೂ ಮಳೆಗೆ ಹೆದರಬೇಕು, ಮಳೆ ಬಿಸಿಲಿಗೆ ಹೆದರಲೇಬೇಕು ಅಂತ ಹೇಳಿ ತಮಾಷೆ ಮಾಡ್ತಾಯಿದ್ರು. ಹಾಗಾಗಿ ನಾನು ಸಾಂಬಾರನ್ನ ಮಾಡಿದ್ದೆ. ತುಂಬ ಸಿಕ್ಕಾಪಟ್ಟೆ ಧೂಳಿತ್ತು. ನಮ್ಮ ಮುಂದೆ ಎಲ್ಲ ಲಾರಿಗಳೆಲ್ಲ ಹೋಗ್ತಾಯಿದ್ದೋ. ನಾನು ಮಾಸ್ಕ್ ಕೂಡ ಮರ್ತ್ಕೊ ಬಂದ್ಬಿಟ್ಟಿದ್ದೆ ಇವತ್ತು.
ಹಾಗೆ ನವೀನ್ ಅಂದರು, ನೀನು ಎಲ್ಲಾರು ಹೋದರೆ ಮಾಸ್ಕ್ ತಗೋ, ಯಾಕೆ ಮಾಸ್ಕ್ ಮರ್ತ್ಕೊಬಂದ್ಬಿಟ್ಟಿದ್ಯಾ ಅಂತಂದರು. ಹ್ಞೂ ಕಣ್ರಿ ಮರ್ತೋಯ್ತು ಅಂತ ನಾನು ಹೇಳಿದೆ. ಅಲ್ಲೇ ಹೋಯ್ತಾ ಗಣಪತಿ ದೇವಸ್ಥಾನ ಇತ್ತು, ಅದಕ್ಕೆ ಕೈ ಮುಕ್ಕೊಂಡು ಹೋಗ್ತಾ ಇದ್ವಿ. ಮತ್ತು ಏನು ಅಂತ ಹೇಳಿದ್ರೆ, ನಾನು ಇವತ್ತು ಬೆಳಗ್ಗೆ ತಿಂಡಿಗೆ ಬಿಸಿಬೇಳೆಭಾತ್ ಮಾಡಿದ್ದೆ. ಮಧ್ಯಾಹ್ನ ನವೀನ್ ಇದ್ದಾರಲ್ಲ ಅಂತ ಹೇಳಿ ಸೊಪ್ಪು ತೊಗೊಬಂದು ಉಪ್ಪು ಸಾಂಬಾರು ಮಾಡಿ ಪಲ್ಯ ಮಾಡಿ ಮುದ್ದೆ ಮಾಡಿಕೊಟ್ಟೆ. ಇನ್ನು ರಾತ್ರಿಗೆ ಹಿಂಗೇನಾದರೂ ಅಕ್ಕೋರ ಮನೆಗೆ ಏನಾದ್ರು ಹೋದರೆ ಬರೋದು ಲೇಟ್ ಆದರೆ ಬಂದು ರೈಸ್ ಮಾಡ್ಕೋಬೋದು ಅಂತ ಹೇಳಿ ಮುದ್ದೆ ಮಾಡಿಕೊಟ್ಟೆ. ಆ ಊಟ ಎಲ್ಲ ಇಕ್ಕಿತ್ತಲ್ವ, ಹಾಗಾಗಿ ಇನ್ನು ಅಕ್ಕವ್ರ ಊರ ಹತ್ರ ಬಂದ್ವಿ. ನೋಡಿ ಹೊಳೆ ಇನ್ನೂ ಕೂಡ ನೀರು ಕಮ್ಮಿನೇ ಆಗಿಲ್ಲ, ಇಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಕಮ್ಮಿ ಆಗಿಬಿಡ್ತಾಯಿತ್ತು. ಯಾಕೆ ಅಂತ ಹೇಳಿದ್ರೆ ಮಳೆ ಬರ್ತಾನೆ ಇದೆಯಲ್ವ, ಹಾಗಾಗಿ ಕೆರೆಸಲ್ಲಿ ಕೂಡ ನೀರು ಕಮ್ಮಿನೂ ಆಗಿಲ್ಲ, ಹೊಳೆಯಲ್ಲಿ ನೀರು ಕಮ್ಮಿ ಆಗಿಲ್ಲ. ನೀರು ಚೆನ್ನಾಗಿತ್ತು ಹೊಳೆಯಲ್ಲಿ. ಇದು ನಮ್ಮ ಅಕ್ಕವ್ರ ಮನೆ ಹತ್ರನೇ ಇರೋದು, ನಾನು ಆವಾಗಲೇ ನಿಮಗೆ ತೋರಿಸಿದ್ದೀನಿ. ಇದೆಲ್ಲ ಫುಲ್ ಅಕ್ಕವ್ರ ಗದ್ದೆ ಕಾಣ್ತಾ ಇದೆ ನಿಮಗೆ ಅನಿಸುತ್ತೆ. ಭತ್ತ ಹಾಕಿದ್ದಾರೆ, ಆ ಭತ್ತದ್ದು ಪೈರೆಲ್ಲ ಕಾಣಿಸ್ತಾ ಇದೆ. ಅಕ್ಕವ್ರ ಬ ಗದ್ದೆಗೆ ಸ್ವಲ್ಪ ಮುಟ್ಟೋ ಥರನೇ ನೀರು ಬಂದಿದೆ. ಈಗ ಬಂದು ಫೈನಲಿ ಅಕ್ಕೋರ ಮನೆಗೆ ಬಂದು ರೀಚ್ ಆದ್ವಿ. ಎಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಮಾತಾಡ್ತಾ ಅಲ್ಲಿ ಮೇಲೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಕ್ಕನೂ ಕೂಡ ಬಂದ್ಲು, ಹೊಲ್ದ ಹತ್ರ ಹೋಗಿದ್ಲಂತೆ ಹಸುಗಳೆಲ್ಲನೂ ಇಟ್ಕೊಂಬರೋಕ್ಕೆ. ಬಂದು ಕೂತ್ಕೊಂಡು ಅದು ಇದು ಅಂತ ಮಾತಾಡ್ತಾ ಇದ್ವಿ. ನಾವು ಮಾತಾಡೋದಿದ್ರಲ್ಲಿ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಇನ್ನು ಕತ್ಲೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದೆ. ನಾನು ಕೆಳಗಡೆ ಬರೋಷ್ಟ್ರೊಳಗೆ ಆಲ್ಮೋಸ್ಟ್ ಐದು ಐದೂವರೆ ಹಂಗೆ ಆಗೋಗಿತ್ತು. ಇದು ನೀವು ನೋಡ್ತಾ ಇರ್ಬೋದು ಅಕ್ಕೋರ ಮನೆ ಎಷ್ಟು ಕೆಲಸ ನಡೀತಾ ಇದೆ. ಇವಾಗ walldroob ಕೆಲಸ ಮತ್ತು ಕಿಚನ್ದು ವಾರ್ಡ್ರೂಬ್ದೆಲ್ಲ ನಡೀತಾ ಇದೆ. ಕಿಚನ್ಗೆ ಎಲ್ಲ ಕೂಡ ಪ್ರೈವೇಸಿಟ್ ಎಲ್ಲನೂ ಹೊಡೆದು ಅಲ್ಲಿಗೆ ಹುಟ್ಟು ಹಾಕ್ತಾ ಇದ್ದಾರೆ. ಕಲ್ಲರು ಅಂದರೆ ಫಿನಿಶಿಂಗ್ ಆದರೆ ಚೆನ್ನಾಗಿ ಕಾಣಿಸುತ್ತೆ, ಫಿನಿಶಿಂಗ್ ಆದಮೇಲೆ ನೋಡಬೇಕು. ಎಲ್ಲ ಹುಟ್ಟು ಕೆಲಸ ಎಲ್ಲ ನಡೀತಾ ಇದೆ. ಅದು ಸೌಂಡ್ ಇತ್ತು, ಏಕೆಂದರೆ ಅವರು ಫೆವಿಕ್ವಿಕ್ಕು ಮತ್ತು ಸೀಟು ಮತ್ತು ಹುಡ್ಡು ಫೆವಿಕ್ವಿಕ್ ಹಾಕಿ ನೀಟಾಗೆಲ್ಲ ಅಂಟಿಸ್ತಾಯಿದ್ರು. ಅದಕ್ಕೆಲ್ಲ ಪೇಸ್ಟ್ ಎಲ್ಲನ ಹಾಕಿ ಮತ್ತು ಹುಡ್ಡೆಲ್ಲನೂ ಏನು ಮಾಡ್ತಾಯಿದ್ರು ಅಂದರೆ ಕಟ್ ಮಾಡ್ಕೋತಾ ಇದ್ರಲ್ಲ, ಹಾಗಾಗಿ ಫಾರ್ಮಿಕ ಎಲ್ಲನೂ ಅಂಟಿಸ್ತಾಯಿದ್ರು. ಹುಡ್ಡೆಲ್ಲನೂ ಕಟ್ ಮಾಡ್ಕೋತಾ ಇದ್ರಲ್ಲ, ಅದು ಸೌಂಡ್ಗೆ ನಾನು ವಾಯ್ಸ್ ಅಲ್ಲೇ ಕೊಟ್ಟಿದ್ದೆ, ಸೌಂಡ್ಗೆ ಅದು ಒಂಥರ ಬರ್ತಿರಲಿಲ್ಲ. ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಟ್ಕೊಂಡ್ರಾಯ್ತು ಅಂತ ಹೇಳಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ಬಂದು ರೂಮು, ಫಸ್ಟ್ನೇದು ಹಾಲಲ್ಲಿ ಸಿಗುವಂಥದ್ದು ಮೊದಲನೇ ರೂಮ್ ಇದು. ಇದರಲ್ಲಿ ಸಿಂಪಲಾಗಿ ಚಿಕ್ಕದಾಗಿ ವಾರ್ಡ್ರೋಬ್ ಬಂದೈತೆ, ಚೆನ್ನಾಗಿ ಬಂದೈತೆ. ಇದು ಕೂಡ ಸಾಕು ಇಷ್ಟೇ. ಡೋರ್ಗೆ ಅವರು ಮಿರರ್ ಇಟ್ಕೊಳ್ಳೋಣ ಅಂತ ಹೇಳಿ ಅದು ಚಿಕ್ಕದಾಗಿ ಬಂದೈತೆ, ತುಂಬಾ ಚೆನ್ನಾಗಿ ಬಂದೈತೆ. ಆ ಟೈಲ್ಸ್ ಇನ್ನೂ ಸ್ವಲ್ಪ ಇದೊಂಚೂರು ಮಿಕ್ಕಿತ್ತು, ಬ್ಯಾಲೆನ್ಸ್ ಇತ್ತು ಅಂತ ಹೇಳಿ ಇದು ಮಾಡ್ತಿದ್ರು. ನನ್ನ ಮಗಳು ಎಲ್ರಿಗೂ ಕೂಡ ಕೆಲಸ ಮಾಡೋರಿಗೆಲ್ಲ ಟೀ ತೊಗೊಂಡು ಬಂದು ಕೊಡ್ತಾಯಿದ್ಲು. ಇದು ದೇವ್ರ ಮನೆ, ದೇವ್ರ ಮನೆ ಫಸ್ಟ್ ಇದ್ದಿದ್ದಕ್ಕೆ ಆಲ್ಟ್ರೇಷನ್ ಮಾಡಿಸಿದ್ದಾರೆ, ಸಾಕು ಇಷ್ಟೇ ಅಂತ ಹೇಳಿ ಮೂರು ಸ್ಟೆಪ್ ಬಂದಿದೆ. ದೇವ್ರ ಮನೆಗೆಲ್ಲ ಟೈಲ್ಸ್ ಎಲ್ಲ ಹಾಕಿಸ್ಕೊಂಡೆಲ್ಲ ಮಾಡಿದ್ದಾರೆ. ಮುಂದೆ ಬಾಗಿಲಿಗೆ ಆರ್ಚೆಲ್ಲ ಮಾಡಿಸ್ತೀನಿ ಅಂತ ಭಾವ ಕೂಡ ಅಂತ ಹೇಳಿದ್ರು.
ಸರಿ ಅಂತ ಭಾವ ಎಲ್ಲ ಬಂದ್ರಲ್ಲ, ಅಷ್ಟೊತ್ತಿಗೆ ಭಾವನೂ ಹೊರಗಡೆ ಹೋಗಿದ್ರು. ಅಷ್ಟೊತ್ತಿಗೆಲ್ಲ ಬಂದ್ರಲ್ಲ, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ನಾನು ಹಿಂಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಇದು ಎರಡನೇ ರೂಮ್ ಬಂದು, ಎರಡನೇ ರೂಮಲ್ಲಂತೂ ತುಂಬ ದೊಡ್ಡದಾಗಿ ಬಂದಿದೆ walldroob ಎಲ್ಲ ಚೆನ್ನಾಗಿ ಬಂದಿದೆ. ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಬರುತ್ತೆ ವಾರ್ಡ್ರೂಬಲ್ಲಿ. ಸುತ್ತ ಮತ್ತು ಒಂದು ಲೈನು ಸುತ್ತ ಮೇಲ್ಗಡೆ ಕಬೋರ್ಡ್ಗಳೆಲ್ಲ ಬರುತ್ತವೆ. ತುಂಬ ಚೆನ್ನಾಗಿದೆ. ಇದು ರೂಮ್ ಕೂಡ ನೋಡೋಕ್ಕೆ ದೊಡ್ಡದಾಗೆ ಕಾಣಿಸುತ್ತೆ. ವಾರ್ಡ್ರೂಬು ಕೂಡ ದೊಡ್ಡದಾಗಿ ಬಂದಿದೆ. ಇದು ಇನ್ನೊಂದು ನೆಕ್ಸ್ಟ್ ರೂಮು. ಇಲ್ಲೂ ಕೂಡ ಫುಲ್ ಎಲ್ಲ ಅದಕ್ಕಿಂತ ಇದಕ್ಕೆ ವಾರ್ಡ್ರೂಬ್ ಚೆನ್ನಾಗಿ ಬಂದಿದೆ. ಸುತ್ತ ಮತ್ತು ಮೇಲ್ಗಡೆ ಕಬೋರ್ಡೆಲ್ಲ ಚೆನ್ನಾಗಿ ಬಂದಿದೆ. ವಾರ್ಡ್ರೂಬು ಕೂಡ ಅದಕ್ಕಿಂತ ಇದು ಸ್ವಲ್ಪ ಚಿಕ್ಕದಾಗಿ ಬಂದಿದೆ, ಆದರೆ ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತೈತೆ. ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಇದು ನೋಡ್ತಾ ಇರ್ಬೋದು ನೀವು, ಸಖತ್ತಾಗಿ ಬಂದಿದೆ. ಮನೆ ಫಿನಿಶಿಂಗ್ ಆಗಬೇಕು ನಿಮಗೆ ನೋಡೋಕ್ಕೆ, ಆವಾಗ ಚೆನ್ನಾಗಿ ಕಾಣಿಸುತ್ತೆ. ಮನೆ ಫಿನಿಶಿಂಗ್ ಆದರೆ ನೀಟಾಗಿ ಕ್ಲಿಯರಾಗಿ ಕಾಣಿಸುತ್ತೆ. ನಾನು ಹೋಗೋಷ್ಟ್ರೊಳಗೆ ಆಲ್ಮೋಸ್ಟ್ ಇವಾಗ ಸ್ವಲ್ಪ ಬೇಗನೆ ಕತ್ತಲೆ ಆಗಿಬಿಡುತ್ತೆ ಗಾಯ್ಸ್. ಯಾಕೆ ಅಂತ ಹೇಳಿದ್ರೆ ದೀಪಾವಳಿ ಹಬ್ಬ ಟೈಮ್ ಬಂತು ಅಂದರೆ ಬೇಗನೆ ಆರು ಮುಕ್ಕಾಲು ಆರು ಸಾರಿ ಐದು ಮುಕ್ಕಾಲು ಆರು ಗಂಟೆಗೆಲ್ಲ ಕತ್ತಲೆ ಆಗಿಬಿಡುತ್ತೆ. ಹಾಗಾಗಿ ನಾನು ಹೋಗೋಷ್ಟ್ರೊಳಗೆ ಸ್ವಲ್ಪ ಕತ್ತಲೆನೇ ಆಗೋಗಿತ್ತು. ಅವರು ಏನು ಕೆಲಸ ಮಾಡೋಕ್ಕೆ ಅಂತ ಲೈಟ್ ಹಾಕ್ಕೊಂಡಿದ್ರಲ್ಲ, ಹಾಗಾಗಿ ಆ ಕೆಲಸದ ಲೈಟಲ್ಲಿ ನನಗೆ ಕಾಣಿಸ್ತಾ ಇತ್ತು ಸ್ವಲ್ಪ. ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಅವರು ಇಲ್ಲೇ ಸ್ಟೇ ಆಗಿರ್ತಾರೆ. ನೋಡಿದ್ರಲ್ಲ ನೀವು, ಸ್ಟವ್ ಪಾತ್ರೆ ಎಲ್ಲ ಇಟ್ಕೊಂಡಿದ್ರಲ್ಲ, ಇಲ್ಲೇ ಇದ್ದು ಅವರೇ ಅಡುಗೆ ಮಾಡ್ಕೋತಾರೆ. ಊಟ ಮಾಡಿಕೊಂಡು ಬೆಳಗ್ಗೆ ಎದ್ದು ಬೇಗ ಕೆಲಸ ಮಾಡ್ತಾರೆ. ಇಬ್ಬರೇ ಕೆಲಸದವ್ರು ಬಂದಿದ್ದಂತೆ. ಸ್ವಲ್ಪ ಜನ ಜಾಸ್ತಿ ಬಿಡಿ, ಬೇಗ ಕೆಲಸ ಮುಗಿಸ್ಕೊಡಿ ಅಂತ ಅಕ್ಕ ಹೇಳಿದ್ಲಂತೆ. ಏಕೆಂದರೆ ಕಾರ್ತಿಕೆ ಹೊತ್ಕಾದ್ರೂ ಪೂಜೆ ಹೋಮ ಏನಾದರೂ ಮಾಡಿಸ್ಕೊಂಡು ಸಿಂಪಲಾಗಿ ಹೋಗೋಣ ಅಂತ ಅವರು ಕೂಡ ಇಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದಾರಂತೆ. ಇದು ಬಂದು ಲಾಸ್ಟ್ ಮನೆದು ಚಿಕ್ಕದಾಗಿ ಒಂದು ಸಿಂಪಲಾಗಿ ವಾರ್ಡ್ರೂಬ್ ಮಾಡಿಸ್ಕೊಂಡಿದ್ದಾರೆ. ಇಲ್ಲೂ ಕೂಡ ಕಬೋರ್ಡ್ ರೀತಿ ಬಂದೈತೆ. ನಾನು ಹೇಳಿದ್ನಲ್ಲ, ಹಾಗಾಗಿ ನಾನು ಹೋಗೋಷ್ಟರೊಳಗೆ ಕತ್ತಲೆ ಆಗೋಗಿತ್ತಲ್ವ, ಹಾಗಾಗಿ ಸ್ವಲ್ಪ ಅದು ಕತ್ತಲೆ ಥರನೇ ಕಾಣಿಸ್ತಾ ಇತ್ತು. ಇದು T V cabin. T V cabin ಕೂಡ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಬಂದಿದೆ. ಅಡುಗೆ ಮನೆಯಲ್ಲಿ ಕೂಡ ಇವಾಗ ಫಾರ್ಮಿಕೆಲ್ಲನ ಅಂಟಿಸ್ತಾ ಇದ್ದಾರೆ, ಚೆನ್ನಾಗಿ ಬಂದಿದೆ. ನನಗೆ ಇಷ್ಟ ಆಯಿತು. ಕಲರ್ ಕೂಡ ಎಲ್ಲನೂ ಅದ್ರದ್ದು ಪೇಪರ್ ಏನಿದೆ ಅದೆಲ್ಲ ತೆಗ್ದಾಕ್ಬಿಟ್ಟು ಸ್ವಲ್ಪ ಪಾಲಿಸ್ ಕೊಟ್ಟರೆ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ. ಒಟ್ಟಿನಲ್ಲಿ ಫಿನಿಶಿಂಗ್ ಆಗಬೇಕು, ಮನೆ ಫಿನಿಶಿಂಗ್ ಆದರೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಂಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವೀಡಿಯೋ ಮಾಡಿ ತೋರಿಸಿದ್ದೀನಿ. ಹೊರಗಡೆ ನೋಡ್ತಾ ಇರ್ಬೋದು, ಇದು ನನಗೆ ತುಂಬ ಇಷ್ಟ ಆಯಿತು. ಹಸು ಕರು ಸಖತ್ತಾಗಿ ಬಂದಿದೆ, ತುಂಬಾ ಇಷ್ಟ ಆಯಿತು ನನಗಂತೂ. ಇದು ಇದು ಫುಲ್ಲೆಲ್ಲ ಟೈಲ್ಸ್ ಎಲ್ಲ ಹಾಕಿರ್ಲಿಲ್ವಲ್ಲ, ಇವಾಗ ಎಲ್ಲ ಟೈಲ್ಸ್ ಎಲ್ಲ ಹಾಕಿದ್ದಾರೆ. ಇದಕ್ಕೂ ಕೂಡ ಈ ಥರ ಟೈಲ್ಸ್ ಹಾಕಿದ್ದಾರೆ. ಫುಲ್ ಫಿನಿಶಿಂಗ್ ಆದಮೇಲೆ ಮನೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಸಣ್ಣ? ಇಲ್ಲಿ ಆನೆ ಹಾಕ್ಸಿದ್ದಾರೆ, ಆನೆ ಚೆನ್ನಾಗಿದೆ. ಆನೆನೂ ಕೂಡ ಫುಲ್ ಇದಕ್ಕೆಲ್ಲ ಫುಲ್ ಟೈಲ್ಸ್ ಹಾಕ್ಸ್ಬಿಟ್ಟಿದ್ದಾರೆ ಇಲ್ಲಿಂದ ಅಲ್ಲಿ ತನಕ. ಹ್ಞೂ
ಸಿಗ್ಲೇ ಇಲ್ಲ ಇನ್ನು ಎಲ್ಲುವೆ.
ಟೈಲ್ಸು ಇನ್ನೆಲ್ಲೂ ಸಿಗ್ನಿಲ್ವಾ ಈ ಥರ?
ಅಲ್ಲಿ ತನಕ ಹಾಕ್ಬೇಕಿತ್ತು.
ಇಲ್ಲಿ ಏನೋ ಒಡೆದಾಕ್ಬಿಟ್ಟು ಇರುವಂಗವ್ರೆ.
ಸಿಗ್ತ ಸಿಗಲ್ಲ ಅಂದ್ರಂತೆ ಇದು.
ಯಾವುದು ಮತ್ತೆ? ವಾ, ಇಲ್ಲಿಗೆ ಏಕೆ?
ಗಾರೆ. ಟೈಲ್ಸ್ ಇಲ್ಲ ಅದಕ್ಕೆ.
ವಾ, ಇಲ್ಲಿಗೆ ಮಾತ್ರ ಗಾರೆ ಅಂತೆ ಗಾಯ್ಸ್. ಅದು ಇಲ್ವಂತೆ ಟೈಲ್ಸು, ಎಲ್ಲೂ ಸಿಗ್ಲಿಲ್ವಂತೆ ಈ ಥರ ಟೈಲ್ಸು. ಅದಕ್ಕೆ ಇಲ್ಲಿಗೆ ಗಾರೆ ಹಾಕಿಸ್ಕೊತಾಳೆ. ಏನೂ ಆಗಲ್ಲ, ಹಿಂದೆ ಅಲ್ವಾ ಹಸು ದನಗಳೆಲ್ಲ ಬರೋದಲ್ವಾ, ಅದಕ್ಕೆ. ನೋಡಿ ಅಕ್ಕರ ಮನೆ ಮಾವಿನ ಗಿಡ. ಅಕ್ಕ ಹಾಲು ಕರಿತಾ ಇದ್ದಾಳೆ. ಹಸುಗಳು ಹೊಲ್ದ ಹತ್ರ ಇಂದ ಅಟ್ಕ ಬಂದು ಹೆಂಗೆ ನೋಡಿ ಸ್ಮೈಲ್ ಕೊಡ್ತಾವೆ ನೋಡ್ಬಿಟ್ಟು ಫೋನ್ನ.
ಹಾಲ್ ಬೇಕಾಗ್ತದ?
ಹಾಲು ಬೇಕಾ ಮನೆಗೆ?
ಬೇಡ, ಬೆಳಗ್ಗೆ ಮಡಿಕೊಳ್ಳಿ.
ಚಂದ ಫುಲ್ ಎಲ್ಲ ಗದ್ದೆಗೆಲ್ಲವ ನಾಟಿ ಹಾಕಿ ಪೈರೆಲ್ಲ ಬಂದೈತೆ, ಭತ್ತದ ಪೈರು ತುಂಬ ಚೆನ್ನಾಗೈತೆ.
ಬೆಳಗ್ಗೆ ಮಡಿಕೊಳ್ಳಿ. ಹಾಲು ಟೀ ಕೊಡಕ್ಕೆ.
ಇಷ್ಟು. ಇನ್ನು ಸ್ವಲ್ಪನೇ ವೀಡಿಯೋ ಮಾಡಿಕೊಂಡು ನವೀನ್ ಹೋಗೋಣ ನಡಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪನೇ ವೀಡಿಯೋ ಮಾಡಿಕೊಂಡು ಬಂದ್ಬಿಟ್ಟೆ. ಏಕೆಂದರೆ ಒಳಗಡೆ ಕತ್ತಲೆ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಈಗ ನೋಡ್ತಾ ಇರ್ಬೋದು ಆವಾಗಲೇ ಎಷ್ಟು ಕತ್ತಲೆ ಆಗ್ತಾಯಿದೆ, ಮುಸ್ಸಂಜೆ ಥರ ಕಾಣಿಸ್ತಾ ಇದೆ. ಅಕ್ಕ ಹಾಲು ಕರೆಯೋಕೆ ಹೋದ್ಲು, ನನಗಿನ್ನು ಟೈಮ್ ಆಗ್ಬಿಡುತ್ತೆ. ಐದು ಗಂಟೆಗೆಲ್ಲ ಹಾಲು ಕರೆದು ಆರೂವರೆಗೆ ಆರು ಗಂಟೆ ಅಷ್ಟರೊಳಗೆಲ್ಲ ಹಾಲು ಹಾಕ್ಬಿಡ್ಬೇಕಂತೆ ಅಂತ ಹೇಳಿ ಅಕ್ಕ ಹಸು ಕರಿತಾ ಇದ್ಲು. ನಾನು ನಿಂತ್ಕೊಂಡು ಮನೆ ಹೊರಗಡೆ ನೋಡ್ತಾ ಇರ್ಬೋದು ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಪೇಂಟಿಂಗ್ ಆಗ್ಬಿಟ್ರಂತೂ ಸೂಪರಾಗಿ ಕಾಣಿಸ್ತಾ ಇದೆ. ಕಾರ್ ಪಾರ್ಕಿಂಗ್ ಮಾಡೋಕ್ಕೆಲ್ಲ ನೀಟಾಗಿ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಹೊರಗಡೆ ಟೈಲ್ಸ್ಗಳು ಕೂಡ ತುಂಬಾ ಪಾರ್ಕಿಂಗ್ ಟೈಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನನಗೆ ಆ ಹಸುದು ತುಂಬಾ ಇಷ್ಟ ಆಯಿತು, ಒಂಥರ ಲುಕ್ ಕೊಡ್ತಾಯಿತ್ತು ಮನೆಗೆ, ಚೆನ್ನಾಗಿತ್ತು. ಆನೆದು ಕೂಡ ತುಂಬಾ ಚೆನ್ನಾಗಿತ್ತು ಟೈಲ್ಸ್ ಎಲ್ಲವ. ಮನೆ ಹಳೆ ಮನೆ ಆದರೂ ಕೂಡ ಆಲ್ಟ್ರೇಷನ್ ಮಾಡಿದ್ರೆ ಸಖತ್ತಾಗಿ ಕಾಣಿಸ್ತಿದೆ. ನನಗೆ ಮತ್ತೆ ಹೇಳ್ತಾ ಇದ್ದೀನಿ, ಆ ಹಸುದಂತೂ ಸೂಪರಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಇನ್ನು ನವೀನ್ ನಾನು ವೀಡಿಯೋ ಮಾಡ್ತಾಯಿದ್ನಲ್ಲ, ಸಾಕು ನಡಿ ಹೋಗೋಣ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ಇನ್ನು ಕತ್ತಲೆ ಆಗಿಬಿಟ್ರೆ ಹಿಂಸೆ ಅಂತ ಸರಿ ಅಂತ ಹೇಳಿದ್ರೆ ಇನ್ನಿಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ ನಾವು ಹೊರಟು ಬಂದ್ವಿ. ಇನ್ನು ನಾವು ಹೋಗ್ತಾ ಇದ್ದೀವಿ. ನನ್ನ ಮಗ ಚಿಕ್ಕವನಿಗೆ ಫೋನ್ ಮಾಡಿದ್ದೆ, ದೊಡ್ಡವನು ಇನ್ನೂ ಕೂಡ ಬಂದಿರಲಿಲ್ವಂತೆ. ನೋಡ್ತಾ ಇರ್ಬೋದು ಎಷ್ಟು ಕತ್ತಲೆ ಆದಂಗೆ ಆಗಿದೆ. ಇವಾಗ ಟೈಮ್ ಬಂದು ಆರು ಗಂಟೆ, ಆರು ಗಂಟೆಗೆ ಎಷ್ಟು ಕತ್ತಲೆ ಆಗಿಬಿಟ್ಟಿದೆ. ಇನ್ನೊಂದು ಸ್ವಲ್ಪ ದಿನ ಅಂದರೆ ಇನ್ನೊಂದು ವಾರ ಹದಿನೈದು ದಿನ ಕಳೆದ್ರೆ ಆರು ಗಂಟೆ ಐದುವರೆಗೆಲ್ಲ ಎಷ್ಟು ಕತ್ತಲೆ ಆದಂಗೆ ಕಾಣಿಸ್ಬಿಡುತ್ತೆ. ಅಷ್ಟು ದೀಪಾವಳಿ ಹಬ್ಬದ ಟೈಮಲ್ಲಿ ಅಷ್ಟು ಕತ್ತಲೆ ಆಗಿಬಿಡುತ್ತೆ. ಇವಾಗ ಕತ್ತಲೆ ಜಾಸ್ತಿ, ಹಗಲು ಕಮ್ಮಿ ಇವಾಗ ಬರೋದು. ಹಾಗಾಗಿ ನಾವು ಹೊರಡ್ತಾ ಇದ್ವಿ. ಜಾಸ್ತಿ ಏನು ಕೂಡ ಮನೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅಕ್ಕನ ಜೊತೆನೂ ಕುತ್ಕೊಂಡು ಮಾತಾಡೋಕ್ಕಾಗಲಿಲ್ಲ. ಭಾವನೂ ಕೂಡ ಏನೋ ಕೆಲಸ ಇದೆ ಅಂತ ಮತ್ತೆ ಹೊರಟ್ಬಿಟ್ರು. ಹಾಗೆ ನಮ್ಮ ಮಗಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಬಂದ್ವಿ. ಅಕ್ಕನೂ ಕೂಡ ಹಸು ಹಾಲೆಲ್ಲ ಕರ್ಕೊಂಡು ಡೈರಿಗೆ ಹಾಕಬೇಕು ಅಂತ ಹೇಳಿ ಹೊರಟೋದ್ಲು. ಇರಿ ಬರ್ತೀವಿ ಅಂತ ಹೇಳಿದ್ಲು, ಆದರೆ ನಮಗೆ ಟೈಮ್ ಇಲ್ಲ, ಮನೆಗೆ ಹೋಗಬೇಕು, ಕೆಲಸ ಇದೆ ನನಗೂ. ಏಕೆಂದರೆ ಬಟ್ಟೆ ಎಲ್ಲ ಇತ್ತು, ಎಲ್ಲ ಒಣಗಿತ್ತಲ್ಲ ಚೆನ್ನಾಗಿ, ಎಲ್ಲ ನೆತ್ತಿಟ್ಬಿಟ್ಟು ಬಂದಿದೆ. ಅಂತೂ ಮನೆಗೆ ಬಂದ್ವಿ ನಾವು ಇವಾಗ. ನೋಡಿ ಗಾಯ್ಸ್, ನವೀನ್ ಬಂದ ತಕ್ಷಣ ಅವರು ಹೋಮ್ವರ್ಕ್ ಅಂದರೆ ರೈಟಿಂಗ್ ವರ್ಕ್ ಮಾಡ್ತಾ ಇದ್ದಾರೆ. ಕರೆಂಟ್ ಇರಲಿಲ್ಲ ಬಂದ ತಕ್ಷಣ ನಾವು ಬಂದಿದ್ದು ಆರೂವರೆ ಆಗಿತ್ತು ಟೈಮು, ಆರು ಆರು ಮುಕ್ಕಾಲು ಆಗಿತ್ತು. ಇವಾಗ ಏಳುವರೆ. ಕರೆಂಟ್ ಇರಲಿಲ್ಲ, ಕರೆಂಟಿಗೆ ಒಂದು ಐದು ನಿಮಿಷದಲ್ಲಿ ಬಂತು. ಇವಾಗ ಕೆಲಸ ಇದ್ದೇ ಇರುತ್ತಲ್ಲ ನಮಗೆ, ಎಲ್ಲಾದರೂ ಹೋದ್ರು ಕೂಡ ಬಂದರೂ ಕೂಡ ಕೂತ್ಕೊಳ್ಳೋಂಗಿಲ್ಲ. ಇಷ್ಟು ರಾಸಿ ಬಟ್ಟೆ ಇದ್ದಾವೆ, ನನ್ನ ಮಗಂದೇ ಎಷ್ಟೊಂದು ಬಟ್ಟೆ ಇದ್ದಾವೆ. ಇವನು ಕೂಡ ಸ್ವಲ್ಪ ಕಾಲೇಜಿಂದ ಲೇಟಾಗಿ ಬಂದಿದ್ದಾನೆ, ಬಸ್ ಇರಲಿಲ್ವಂತೆ, ಹಾಗಾಗಿ ಲೇಟಾಗಿ ಬಂದಿದ್ದಾನೆ ಕಾಲೇಜಿಂದ. ಇಲ್ಲಿ ಬಂದರೆ ನನ್ನ ನೋಡಿ ಗಾಯ್ಸ್, ನನ್ನ ಮಗ ಏನೋ ಕಣೆ ಟಿಪ್ಸ್ ಕೊಡ್ತಾ ಇದ್ದಾನೆ ನನಗೆ. ಹೋಮ್ವರ್ಕ್ ಮಾಡ್ಕೊತಾ ಇದ್ದಾನೆ ಕೂತ್ಕೊಂಡು. ಇವನಿಗೆ ಕೋಪ, ಹೊರಗಡೆ ಹೋಗಿದ್ವಲ್ಲ ನಾವು, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೋಗಿರಲಿಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ ಗಾಯ್ಸ್. ಹ್ಞೂ ಮುಸುಡಿ ನೋಡು, ಮುಸುಡಿಯ ಹೆಂಗದೆ ತೋರ್ಸು ನಿನ್ನ ಮುಸುಡಿಯ ಒಂಚೂರ ಇಲ್ಲಿಗೆ ಫೋನ್ಗೆ ಝೂಮ್ ಮಾಡಿ ನೋಡ್ತೀನಿ. ಏ ಹೇಗಮ್ಮೆ ಸುಮ್ಮನೆ ಅಂತೆ. ಓಕೆ ಗಾಯ್ಸ್, ಇವಾಗ ಪಾ ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟು ಅಡುಗೆ ಕೆಲಸ ಮಾಡಬೇಕು. ಮಾಮೂಲಿ ಹೆಣ್ಮಕ್ಳು ಗೊತ್ತು ಇದ್ದೇ ಇರುತ್ತಲ್ಲ, ಕಿಚನ್ ಡಿಪಾರ್ಟ್ಮೆಂಟ್ ಹೊರ್ಕೋಬೇಕು, ಅಡುಗೆ ಮಾಡಬೇಕು. ಪಾತ್ರೆ ಅಂತೂ ಒಂದು ಇಲ್ದಂಗೆ ತೊಳೆದ್ಬಿಟ್ಟು ಹೋಗಿದೆ, ನೋಡ್ತಾ ಕಾಣಿಸ್ತಾ ಇದೆ ನಿಮಗೆ. ಪಾತ್ರೆ ಅಂತೂ ರಾಸಿ ಪಾತ್ರೆ ಗುಡ್ಡೆ ಹಾಕಿದ್ದಾರೆ ಆಲೇ ನಾನು ಹೋಗಿ ಬರೋಷ್ಟರೊಳಗೆ. ಅದೇ ಬೇಜಾರು, ನಾನು ಎಲ್ಲನೂ ಮಾಡ್ಬಿಟ್ಟು ಹೋಗಿರ್ತೀನಿ, ಎಲ್ಲಾದರೂ ಹೋಗಿ ಬಂದರೆ ಮಾಡೋಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ ಅಂತ. ಆದರೆ ಇವರು ಪಾತ್ರೆ ಎಲ್ಲ ಮಾಡಿ ಇಟ್ಟಿರ್ತಾರೆ ಮಕ್ಕಳು. ಓಕೆ ಗಾಯ್ಸ್, ಇದು ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಜಾಸ್ತಿ ಏನು ಕೂಡ ಮಾಡೋಕ್ಕಾಗಲಿಲ್ಲ, ನಾವು ಹೋಗಿದ್ದೆ ಲೇಟ್ ಅಲ್ವಾ, ಹಾಗಾಗಿ ಜಾಸ್ತಿ ಏನು ಕೂಡ ಮಾಡೋಕ್ಕಾಗಲಿಲ್ಲ. ಕತ್ಲೆ ಇವಾಗ ಬೇಗ ಕತ್ಲೆ ಆಗ್ಬಿಡುತ್ತೆ, ಹಾಗಾಗಿ ಮನೆಗೆ ಹೊರಟು ಬಂದ್ಬಿಟ್ವಿ. ಇನ್ನೊಂದು ದಿನ ಫುಲ್ ಎಲ್ಲ ಫಿನಿಶಿಂಗ್ ಆದಮೇಲೆ ನೀಟಾಗಿ ವಿಡಿಯೋ ಮಾಡ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ take care, bye, good night, love you all.